Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ನಮ್ಮ ಸಂವಿಧಾನವನ್ನ ಗೌರವಿಸಬೇಕು. ಅದರ ಜೊತೆಗೆ ಯುವ ಪೀಳಿಗೆಗೆ ಸಂವಿಧಾನದ ಮಹತ್ವವನ್ನ ಸಾರಿ ಹೇಳಬೇಕು. ಅದರ ಜೊತೆಗೆ ಸಂವಿಧಾನದ ಆಶಯಗಳನ್ನ ನಾವು ಪಾಲನೆ ಮಾಡಿ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಮಾದರಿ ದೇಶ, ಅಭಿವೃದ್ಧಿ ಹೊಂದಿದ ದೇಶವಾಗಲು ಸಾಧ್ಯವಾಗ್ತದೆ. ಇವತ್ತು ನೆರೆ ರಾಷ್ಟ್ರಗಳನ್ನು ತಾವು ನೋಡ್ತಾ ಇದ್ದೀರಿ, ಕಾನೂನು ಸುವ್ಯವಸ್ಥೆ ಕೆಟ್ಟಿದೆ. ಆದರೆ ನಮ್ಮ ಭಾರತದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿದ್ರೂ ಸಹ ಇವತ್ತು ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ನಾವು ಯಶಸ್ವಿಯಾಗಿದ್ದೇವೆ. ಇದಕ್ಕೆ ಮೂಲ ಕಾರಣ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ರಚಿಸಿದಂತಹ ನಮ್ಮ ಸಂವಿಧಾನ. ನಮ್ಮ ಸಂವಿಧಾನ ಅನೇಕ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳ ಸಂವಿಧಾನವನ್ನು ಅರಿತು ನಮ್ಮ ದೇಶಕ್ಕೆ ಅನುಗುಣವಾಗುವಂತ ಕೆಲವೊಂದು ಅಂಶಗಳನ್ನ ಆ ಸಂವಿಧಾನದಿಂದ ತೆಗೆದುಕೊಂಡು ರಚನೆ ಮಾಡಿರೋದ್ರಿಂದ ಇವತ್ತು ಪವಿತ್ರವಾದ ಮತ್ತು ಶ್ರೇಷ್ಠ ಸಂವಿಧಾನ ಆಗಿ ಪ್ರಪಂಚದಲ್ಲಿ ಹೊರಹೊಮ್ಮಿದೆ. ಇದನ್ನ ಸುಮಾರು 2 ವರ್ಷ 11 ತಿಂಗಳು 17 ದಿವಸ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಾಹೇಬರು ಸುಮಾರು ದೇಶಗಳಿಗೆ ಹೋಗಿ ಅಲ್ಲಿನ ಸಂವಿಧಾನವನ್ನು ಅರಿತು ನಮ್ಮ ಸಂವಿಧಾನವನ್ನ 1949 ನವೆಂಬರ್ 26ರಂದು ಅಂಗೀಕರಿಸ್ತಾರೆ. ಇವತ್ತು ನಾವು ನಿರ್ಭೀತರಾಗಿ ಇವತ್ತು ನಾವು ಓಡಾಡ್ತಾ ಇದೀವಿ ಅಂದ್ರೆ ಅದು ಏಕೈಕ ನಮ್ಮೆಲ್ಲರನ್ನ ಕಾಪಾಡುವ ಕಾನೂನು ಅದು ಭಾರತದ ಸಂವಿಧಾನ. ಭಾರತ ಸಂವಿಧಾನ ಅಂದ್ರೆ ಏನು? ನಮ್ಮೆಲ್ಲರನ್ನ ಕಾಪಾಡುವಂತ ಕಾನೂನು. 2015ರ ಹಿಂದೆ ಕಾನೂನು ದಿನವಾಗಿ ಆಚರಣೆ ಮಾಡ್ತಾ ಇದೀವಿ ನಾವು. ಇವತ್ತು 2015ರ ನಂತರ ಸಂವಿಧಾನ ದಿನವಾಗಿ ಆಚರಣೆ ಮಾಡ್ತಾ ಬಂದಿದ್ದೀವಿ. ಈ ಒಂದು ಸಂವಿಧಾನ ಪ್ರತಿಯೊಬ್ಬ ಪ್ರಜೆಗೆ ಗೌರವವನ್ನ ತಂದಿದೆ. ಪ್ರತಿಯೊಂದು ಮಕ್ಕಳ ಹಕ್ಕುಗಳನ್ನ ರಕ್ಷಣೆ ಮಾಡಿದೆ, ಮಹಿಳೆಯರ ಹಕ್ಕುಗಳನ್ನ ರಕ್ಷಣೆ ಮಾಡಿದೆ, ಸಮಾನತೆಯನ್ನ ತಂದಿದೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಚುನಾವಣೆಗಳು, ಪ್ರತಿಯೊಬ್ಬ ಬಲಿಷ್ಠ ಪ್ರಜೆಗೂ ಒಂದೇ ಹಕ್ಕು, ಒಂದೇ ಮತವನ್ನ ಚಲಾಯಿಸಬಹುದು. ರಾಜಕಾರಣಿಗೂ ಒಂದೇ ಹಕ್ಕಿರುತ್ತೆ, ಕಡು ಬಡವನಿಗೂ ಸಹ ಒಂದೇ ಹಕ್ಕು. ಈ ವಿಷಯವಾಗಿ ಅವರ ಸ್ನೇಹಿತರು ಕೇಳ್ತಾರೆ, ಸಂವಿಧಾನದಲ್ಲಿ ಮತದಾನದ ಹಕ್ಕನ್ನ ಪ್ರಜೆಗಳಿಗೆ ನೀಡಿದರೆ ಅವರು ತಮ್ಮ ಅಮೂಲ್ಯವಾದ ಮತವನ್ನ ಆಮಿಷಗಳಿಗೆ ಒಳಗಾಗಿ ಮಾರ್ಕೊಳ್ತಾರೆ, ಆಗ ಉತ್ತಮವಾದ ದೇಶವಾಗಲು ಸಾಧ್ಯ ಇಲ್ಲ ಅಂತ ಅವ್ರ ಸ್ನೇಹಿತರು ಅಂಬೇಡ್ಕರ್ ಸರ್ ಅವ್ರು ಕೇಳ್ತಾರೆ. ಆಗ ಅಂಬೇಡ್ಕರ್ ಸರ್ ಹೇಳ್ತಾರೆ, ಅದು ನನಗೂ ಅರಿವಿದೆ, ಆದರೆ ನಾನು ಇಲ್ಲಿ ತಂದಿರೋದು ಬರುವ ದಿನಗಳಲ್ಲಿ ತನ್ನ ಮತದಾರ ತನ್ನ ಓಟಿನ ಮಹಿಮೆಯನ್ನ ಅರ್ಥ ಮಾಡಿಕೊಂಡಾಗ, ಪ್ರಾಮುಖ್ಯತೆಯನ್ನು ಅರ್ಥ ಮಾಡಿಕೊಂಡಾಗ, ಆಗ ನಾನು ಕಂಡ ಕನಸು ನನಸಾಗ್ತದೆ, ಅವತ್ತು ನನ್ನ ದೇಶ ಅಭಿವೃದ್ಧಿ ಹೊಂದ್ತದೆ ಅಂತ ಹೇಳ್ತಾರೆ. ಆದ್ದರಿಂದ ದಯವಿಟ್ಟು ಏನು ನ್ಯಾಷನಲ್ ವೋಟರ್ಸ್ ಡೇ 25ನೇ ತಾರೀಕು ಜನವರಿ ಬರ್ತಾ ಇದೆ, ತಾವೆಲ್ಲರೂ ಸಹ ಪ್ರತಿಜ್ಞೆ ಆಗ ತಗೋಬೇಕಾಗ್ತದೆ. ತಾವೆಲ್ಲರೂ ಸಹ ಸಹಕರಿಸಿ, ಪ್ರತಿಯೊಬ್ಬ ಪ್ರಜೆಯು ಸಹಕರಿಸಿದಾಗ ಮಾದರಿ ದೇಶವನ್ನು ಮಾಡಕ್ಕೆ ಸಾಧ್ಯವಾಗ್ತದೆ. ಇದು ಇವತ್ತು ನಮ್ಮ ಸಂವಿಧಾನ ನಮ್ಗೆ ಕೊಟ್ಟಿರುವ ಮೂಲಭೂತ ಹಕ್ಕುಗಳು ಮತ್ತೆ ಕರ್ತವ್ಯಗಳು ಅಂತ ಹೇಳ್ತಾ ಈ ಎರಡು ಮಾತನ್ನು ಆಡಲು ಅವಕಾಶ ತಮ್ಮೆಲ್ಲರಿಗೂ ಒಂದ್ಸರಿ ನಾನು ಮಾತನ್ನು ಮುಗಿಸ್ತೇನೆ. ಮತ್ತು ಮುಖ್ಯವಾಗಿ ಇವತ್ತು ಅಸರ್ ಹಾಗೂ ಗ್ರಾಮ ವಿಕಾಸ ಆಯೋಜಿಸಿರುವಂತಹ ಒಂದು ಕಾನ್ಫರೆನ್ಸ್ ಆಫ್ ಪಂಚಾಯತ್ಸ್, ಇದರಲ್ಲಿ ಹವಾಮಾನ ಬದಲಾವಣೆ ಬಗ್ಗೆ ಇವತ್ತು ತಾವೆಲ್ಲರೂ ಸಹ ತಿಳ್ಕೊಳ್ತಿದ್ರಿ. ಇವತ್ತು ಹವಾಮಾನ ವೈಪರೀತ್ಯ ಯಾಕಾಗ್ತಾ ಇದೆ, ಅದಕ್ಕೆ ಮುಖ್ಯ ಕಾರಣ ಯಾರು, ಅದನ್ನ ನಾವು ನೋಡಿದಾಗ ಅದರ ಮುಖ್ಯ ಹವಾಮಾನ ಬದಲಾವಣೆಗೆ ವೈಪರೀತ್ಯಕ್ಕೆ ಮುಖ್ಯ ಕಾರಣ ಯಾರು? ಮನುಷ್ಯ, ಸ್ವಾವಲಂಬಿ ಮನುಷ್ಯ. ಇವತ್ತು ನಾವು ನೋಡ್ತಾ ಇರ್ಬೋದು ಹವಾಮಾನ ಯಾವ ರೀತಿ ವೈಪರೀತ್ಯಗಳು ಕಾಣ್ತಾ ಇದೆ. ಬರಗಾಲ ನೋಡ್ತಾ ಇದೀವಿ ನಾವು, ಅತಿ ಹೆಚ್ಚು ಬರಗಾಲಗಳನ್ನ ನೋಡ್ತಾ ಇದೀವಿ, ಭೀಕರವಾದ ಬರಗಾಲಗಳನ್ನ ನೋಡ್ತಾ ಇದೀವಿ. ಅದೇ ರೀತಿ ಪ್ರಳಯಗಳನ್ನ ನೋಡ್ತಾ ಇದೀವಿ, ಭೂಕಂಪಗಳನ್ನ ನೋಡ್ತಾ ಇದೀವಿ, ಸುನಾಮಿಗಳನ್ನ ನೋಡ್ತಾ ಇದೀವಿ. ಅತಿ ಹೆಚ್ಚು ತಾಪಮಾನ, ಅತಿ ಹೆಚ್ಚು ಬಿಸಿಲು, ಅನೇಕ ಜನ ಸಾಯ್ತಾ ಇದ್ದಾರೆ. ವಿವಿಧ ರೀತಿಯಲ್ಲಿ ನಾವು ಹವಾಮಾನ ವೈಪರೀತ್ಯನ ನೋಡ್ತಾ ಇದೀವಿ. ಅದಕ್ಕೆ ಕಾರಣ ಮುಖ್ಯವಾಗಿ ಮಾನವ. ಅದನ್ನ ಕೆಲವು ಬದಲಾವಣೆಗಳನ್ನ ಮಾಡುವ ಮುಖಾಂತರ ಮುಂಬರುವ ದಿನಗಳಲ್ಲಿ ಬರುವಂತ ಭಯಂಕರ ಪ್ರಾಣಿಗೆ ಹಾನಿ ಒಳಗಾಗುವಂತದನ್ನ ನಾವು ತಪ್ಪಿಸಬಹುದು. ಅದನ್ನ ಇವತ್ತು ನಮ್ಮ ರಾವ್ ಸರ್ ಅವರು ಮತ್ತೆ ನಾವು ಅಸಾರ್ ಸಂಸ್ಥೆಯವರು ತಮ್ಮೆಲ್ಲರಿಗೂ ಸಹ ಉಚಿತವಾಗಿ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ತಾವು ದಯವಿಟ್ಟು ಇದನ್ನ ಪ್ರತಿಯೊಬ್ಬ ಪ್ರಜೆಯಿಂದ ಸ್ಟಾರ್ಟ್ ಆದ್ರೆ ಮಾತ್ರ ಇದು ಹವಾಮಾನ ವೈಪರೀತ್ಯನ ನಾವು ನಮ್ಮ ಹತೋಟಿಯಲ್ಲಿ ಇಟ್ಕೊಳ್ಳೋದು ಸಾಧ್ಯವಾಗ್ತದೆ. ಇವತ್ತು ನಾವು ನೋಡಿದ ಪ್ರತಿ ಶತ ವರ್ಷಗಳಿಗೆ 1.5 ಡಿಗ್ರಿ ಉಷ್ಣಾಂಶ ಜಾಸ್ತಿ ಆಗ್ತಾ ಇದೆ. ಮುಂಬರುವ ತಿಂಗಳಲ್ಲಿ 3 ಡಿಗ್ರಿಗೆ ಹೋದ್ರು ಅದು ನಾವು ಇನ್ನು ತಪ್ಪೇನಲ್ಲ. ಯಾಕಂದ್ರೆ ಇವತ್ತು ಅಭಿವೃದ್ಧಿ ಹೊಂದಿದ ದೇಶಗಳು ಅಷ್ಟೇ ಸುಮಾರು ಗ್ರೀನ್ ಹೌಸ್ ಎಫೆಕ್ಟ್ ನೋಡಿದ್ರೆ ನೀವು ಹಸಿರು ಅನಿಲವನ್ನು ಉತ್ಪಾದನೆ ಮಾಡ್ತಾ ಇದ್ದಾರೆ. ಅಭಿವೃದ್ಧಿ ಹೊಂದಿದ ದೇಶಗಳಲ್ಲೂ ಸಹ ಹೆಚ್ಚಾಗಿ ಬರ್ತಾ ಇದೆ. ಅಭಿವೃದ್ಧಿ ಹೊಂದುತ್ತಾ ಇರುವ ದೇಶಗಳು ಅತಿ ಹೆಚ್ಚು ಹಸಿರು ಅನಿಲವನ್ನು ಉತ್ಪತ್ತಿ ಮಾಡ್ತಾರೆ. ಉದಾಹರಣೆಗೆ CFC, chlorofluorocarbon, ಏನಿದು ಭಯಂಕರ ವಿಷ ಅನಿಲ ಇದು.
ಇದರಿಂದ ಓಝೋನ್ ಹಾಳಾಗುತ್ತೆ. ಓಝೋನ್ ಹಾಳಾದಲ್ಲಿ ಉಷ್ಣಾಂಶ ಹೆಚ್ಚಾಗುತ್ತೆ. ಏನು ಹಿಮ ಪರ್ವತಗಳಲ್ಲಿರುವಂತಹ ಹಿಮ ಕರಗಿ ಸಮುದ್ರದ ಮಟ್ಟ ಜಾಸ್ತಿ ಆಗ್ತದೆ. ದ್ವೀಪಗಳೇನಿದಾವೆ, ಐಲ್ಯಾಂಡ್ಸ್ ಏನಿದಾವೆ, ಅವೆಲ್ಲ ಸಹ ನೀರಿನಲ್ಲಿ ಮುಳುಗೋಗ್ತವೆ, ಸುನಾಮಿಗಳು ಬರ್ತವೆ, ಸುಂಟರಗಾಳಿಗಳು ಹೆಚ್ಚಾಗುತ್ತೆ. ಇಂಥವೆಲ್ಲನೂ ಸಹ ತಡೆಯಕ್ಕೆ ನಮ್ಮ ಕೈಯಲ್ಲಿ ಅಸ್ತ್ರ ಇದೆ. ಈಗ ಮನುಷ್ಯ ಎಚ್ಚೆತ್ತುಕೊಂಡ್ರೆ ಮುಂಬರುವ ದಿನಗಳ ಹಾನಿಯನ್ನ ನಾವು ತಡೆಗಟ್ಟಬಹುದು. ಯಾವ ರೀತಿ ತಡೆಗಟ್ಟುತ್ತೀರಿ ನೀವು? ಅತಿ ಹೆಚ್ಚು ಸೌರಶಕ್ತಿಯನ್ನ ನೀವು ಬಳಕೆ ಮಾಡೋದ್ ಮುಖಾಂತರ. ಅದರ ಜೊತೆಗೆ ಇವತ್ತು ನೋಡ್ತಾ ಇದ್ದೀರಿ ತಾವು, ಎಲೆಕ್ಟ್ರಿಕಲ್ ವೆಹಿಕಲ್ಸ್ ಅನ್ನ ನೋಡ್ತಾ ಇದ್ದೀವಿ. ಏನು ಕೊಳೆಯುವಿಕೆ ಇಂಧನಗಳಿದಾವೆ, ಅದನ್ನ ಕಡಿಮೆ ಮಾಡ್ಬೇಕು ನಾವು. ಅದನ್ನ ಡೀಸೆಲ್ ಇರ್ಬೋದು, ಪೆಟ್ರೋಲ್ ಇರ್ಬೋದು, ಇದನ್ನ ಯೂಸ್ ಮಾಡ್ತಾ ನಾವು ಹೋಗ್ತಾ ಇದ್ರೆ ಮುಂಬರುವ ದಿನಗಳಲ್ಲಿ ಈ ಉಷ್ಣಾಂಶ ಜಾಸ್ತಿಯಾಗಿ ಭಯಂಕರ ಹವಾಮಾನ ವೈಪರೀತ್ಯ ನಾವು ಎದುರಿಸಬೇಕಾಗ್ತದೆ. ಅದರಿಂದ ಮೊದಲ ಆದ್ಯತೆನ ಸೌರಶಕ್ತಿಗೆ ಕೊಡ್ಬೇಕಾಗ್ತದೆ ಇವತ್ತೆಲ್ಲ. ಯಾಕಂದ್ರೆ ಇಲ್ಲಿ ಅಧ್ಯಕ್ಷರುಗಳಿದ್ದೀರಿ ತಾವು, ನಮ್ಗೆ ಅಧಿಕಾರ ಇದೆ. ಇವತ್ತು ಗ್ರಾಮ ಪಂಚಾಯತ್ ರೂಫ್ ಟಾಪ್ ಸೋಲಾರ್ ಮಾಡಕ್ಕೆ ತಮ್ಮ ಕೈಯಲ್ಲಿದೆ. ಹೆಚ್ಚು ಕೆಲವೊಂದು ಸಂಸ್ಥೆಗಳು ಸೋಲಾರ್ ಅನ್ನು ಅಳವಡಿಸಕ್ಕೆ ರೆಡಿ ಇದ್ದಾರೆ. ಉದಾಹರಣೆಗೆ ದೇವರಾಯ ಸಮುದ್ರದಲ್ಲಿ ಎರಡು ಮೂರು ಕಡೆ ಹಾಕಿದ್ದಾರೆ. ಜಾಗವನ್ನ ತಾವು ಕೊಡಿಸಿದ್ದೇ ಆದ್ರೆ ಸೌರಶಕ್ತಿಯನ್ನ ಯೂಸ್ ಮಾಡಬಹುದು. ಅದೇ ರೀತಿ ಗಾಳಿಯ ಶಕ್ತಿಯನ್ನ ನಾವು ಯೂಸ್ ಮಾಡ್ಬೇಕು. ಇವತ್ತು ರಿನ್ಯೂವಬಲ್ ಎನರ್ಜಿ ಏನಿದಾವೆ ಅಂತ ಕಡೆ ನಾವು ಗಮನನ ಕೊಟ್ಟಿದ್ದಾಗಿದ್ರೆ ಈ ಹವಾಮಾನ ವೈಪರೀತ್ಯನ ಕಡಿಮೆ ಮಾಡಬಹುದು. ಇವತ್ತು ಎಲ್ಲಿ ನೋಡಿದ್ರು ಸಹ ಮರಗಳನ್ನು ಕಡಿತಾ ಇದಾರೆ. ಪ್ರತಿಯೊಬ್ಬ ಪ್ರಜೆ ಕನಿಷ್ಠ 10 ಮರಗಳನ್ನ ನೆಡುವುದರ ಮುಖಾಂತರ, ಕನಿಷ್ಠ 10 ಮರಗಳನ್ನ ನೆಡುವುದರ ಮುಖಾಂತರ ಈ ಹವಾಮಾನ ವೈಪರೀತ್ಯವನ್ನು ಸಹ ತಡೆಯಬಹುದು ನಾವು. ಕೆರೆಗಳ ಅಭಿವೃದ್ಧಿಯನ್ನ ಮಾಡಬೇಕು. ಅಂತರ್ಜಲ ಮಟ್ಟವನ್ನು ಜಾಸ್ತಿ ಮಾಡಬೇಕು. ಭೂಕಂಪಗಳು ನೋಡ್ತಾ ಇದ್ವಿ, ಎಲ್ಲಿ ನೋಡಿದ್ರು ಭೂಕಂಪ. ಕೆರೆಗಳನ್ನ ಅಭಿವೃದ್ಧಿ ಪಡಿಸಕ್ಕೆ, ಯಾಕಂದ್ರೆ ಯಾಕೆ ಈ ವಿಷಯ ಹೇಳ್ತಾ ಇದ್ದ, ನಮ್ಮ ಗ್ರಾಮ ವಿಕಾಸ ಸಂಸ್ಥೆಯವರು ಮೊದಲಿನಿಂದ ಈ ತರ ರಿನ್ಯೂವಬಲ್ ಎನರ್ಜಿ ಏನಿದೆ ಅಂತವುದಕ್ಕೆ ಒತ್ತನ್ನ ಕೊಡ್ತಾ ಇದ್ದಾರೆ. ಅವರಿಗೆ ನಾನು ವೈಯಕ್ತಿಕ ತಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಮುಂಬರುವ ದಿನಗಳಲ್ಲೂ ಸಹ ಏನು ಕೆರೆಗಳ ಪುನಶ್ಚೇತನ ತಗೊಂಡಿದ್ದಾರೆ. ಇವತ್ತು ಮುಂಬರುವ ದಿನಗಳಲ್ಲಿ ನೀರಿನ ಸಮಸ್ಯೆ, ಎಲ್ಲಿ ನೋಡಿದ್ರು ನೀರಿನ ಸಮಸ್ಯೆ, ಅದು ಸಹ ಹವಾಮಾನ ವೈಪರೀತ್ಯದಿಂದ ಆಗಿರುವಂತಹ ಮುಖ್ಯ ಕಾರಣ ನೀರಿನ ಸಮಸ್ಯೆಗೂ ಸಹ. ಅದನ್ನು ಯಾವ ರೀತಿ ಬಗೆಹರಿಸಬೇಕು? ಕೆರೆಗಳನ್ನ ಹೂಳೆತ್ತೋದು, ಸಂರಕ್ಷಣೆ ಒತ್ತುವರಿಯನ್ನು ತೆರವುಗೊಳಿಸೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಯಾಕಂದ್ರೆ ಈ ಒಂದು ಪಿಡುಗು ಏನಿದೆ, ಹವಾಮಾನ ವೈಪರೀತ್ಯ, ಅದನ್ನು ನಾವು ಎಚ್ಚೆತ್ತುಕೊಂಡು ಮಾಡದೇ ಇದ್ರೆ ಮುಂಬರುವ ದಿನಗಳಲ್ಲಿ ಭೀಕರವಾದ ಸಮಸ್ಯೆಯನ್ನ ಅನುಭವಿಸಬೇಕಾಗ್ತದೆ. ಈಗ ಅನೇಕ ಭಾಷಣಕಾರರಿದ್ದಾರೆ, ನಾನು ಹೆಚ್ಚು ಮಾತಾಡದೆ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.